ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಪ್ರಾಣ ಹೋದರೆ ಭೂಮಿ ಬಿಡುವುದಿಲ್ಲ, ಪ್ರಾಣ ಹೋದರೆ ಭೂಮಿ ಬಿಡುವುದಿಲ್ಲ.
ಮಾತಾಕಿ. ಇವತ್ತು ವಿಶೇಷವಾದಂಥ ಒಂದು ದಿನ ಅಂತ ಹೇಳಿ ಈಗಾಗಲೇ ಇರುವಂಥ ಎಲ್ಲ ಹಿರಿಯ ಹೋರಾಟಗಾರರು, ಸಂಘಟನೆಗಳಲ್ಲಿರುವಂಥ ಮುಖಂಡರು ತಿಳಿಸಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕಿನ ಇತಿಹಾಸದಲ್ಲಿ ಮೊದಲನೇ ಬಾರಿ ರೈತರು ಬೀದಿಗಿಳಿದು ರೈತರು ತಮ್ಮ ಭೂಮಿಯ ಪರವಾಗಿ ಧ್ವನಿಯನ್ನೆತ್ತಿರುವಂಥ ಮೊದಲನೇ ಒಂದು ಉತ್ತಮವಾದ, ಯಾಕಂದರೆ ಕೊನಗಡದಲ್ಲೂ ಆಗಿತ್ತು ಅದು ನೋಟಿಫಿಕೇಶನ್ ಆದಮೇಲೆ ಒಂದು ಕಡೆ ಕುತ್ಕೊಂಡು ಹತ್ರ ಹತ್ರ ಮುನ್ನೂರು ದಿನ ಮುನ್ನೂರು ನಾನ್ನೂರು ದಿನ ಕೊನಗಟ್ಟದಲ್ಲೂ ಕೆ I D B ವಿರುದ್ಧವಾಗಿ ಕೊನಘಟ್ಟದಲ್ಲಿ ನಡೆಸಿದ್ರು. ಆದರೆ ಭೂಮಿಗಿಳಿದು ಒಂದು ಪ್ರತಿಭಟನೆಯನ್ನು ಇವತ್ತು ಶುರು ಮಾಡಿರುವಂಥದ್ದು. ಇವತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಿಂದ ನೈನ್ಟೀನ್ ಏಯ್ಟಿ ಫೋರ್ ಮೊದಲನೇ ಇಂಡಸ್ಟ್ರಿಯಲ್ ಏರಿಯಾ ದೊಡ್ಡಬಳ್ಳಾಪುರಕ್ಕೆ ಬಂದಿರೋದು. ಇವತ್ತು ನಲವತ್ತು ನಲವತ್ತೆರಡು ವರ್ಷ ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾಗಳಿಗೂ ದೊಡ್ಡಬಳ್ಳಾಪುರಕ್ಕೆ ಬಂದು Doddaballapura industrial area, Bashettihalli industrial area, Obdenahalli industrial area phase one two three, ಈಗ Adinarayana Hosahalli industrial area phase one two ಮುಂದಕ್ಕೆ ಹೋಗಿ ಮೇಡಮ್ ಅವರು ಭಾಳ ಅದ್ಭುತವಾಗಿ ಕ್ವೀನ್ ಸಿಟಿ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಮೇಡಮ್ ಅವರು ನಾಲೆಜ್ ಏನು, ವೆಲ್ ಬೀಯಿಂಗ್ ಏನು, ಇನೋವೇಷನ್ ಏನು, ಯಾವುದ್ರಲ್ಲಿ ನಾಲೆಜ್ ಬೇಕಾಗುತ್ತೆ, ಯಾವುದ್ರಲ್ಲಿ ವೆಲ್ ಬೀಯಿಂಗ್ ಬೇಕಾಗುತ್ತೆ, ಯಾವುದ್ರಲ್ಲಿ ಇನೋವೇಷನ್ನು ತರೋ ಅವಶ್ಯಕತೆ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ಸಮಾಜಕ್ಕೆ ಏನು ಅವಶ್ಯಕತೆ ಇದೆ ಅಂತ ಹೇಳಿ ಮೇಡಮ್ ಅವರು ಈಗಾಗಲೇ ತಿಳಿಸಿದ್ದಾರೆ. ಒಂದು ರೀತಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಅನ್ನೋದಕ್ಕಿಂತ ಯಾವುದೇ ಸರ್ಕಾರಗಳು ಯಾರೇ ಆಗ್ಬೋದು, ಇವತ್ತು ನಾವಿಲ್ಲಿ ಬಂದು ನಿಂತಿರುವಂಥದ್ದು, ನನಗೆ ಮೈಕ್ ಸಿಕ್ಕಿರುವಂಥದ್ದು ನಿಮ್ಮೆಲ್ಲರ ಪ್ರತಿನಿಧಿ ಅಂತೇಳಿ, ಶ ತಾಲೂಕಿನ ಶಾಸಕ ಅಂತೇಳಿ ಮಾತ್ರ ನನಗೆ ಮೈಕ್ ಸಿಕ್ಕಿರುವಂಥದ್ದು ಬಿಟ್ಟರೆ ಇನ್ಯಾವುದೋ ಸರ್ಕಾರದಿಂದ ಅಂತೂ ನನಗಂತೂ ಮೈಕ್ ಸಿಕ್ಕಿಲ್ಲ. ತಾಲೂಕಿನ ಜನತೆಯ ಪರವಾಗಿ ಖಂಡಿತವಾಗ್ಲೂ ಯಾವುದೇ ರೀತಿಯಾದಂಥ ಹೋರಾಟಗಳು ಮುಂದಕ್ಕೆ ಯಾವುದೇ ಯೋಜನೆಗಳಾಗ್ಬೋದು. ಯಾಕಂದರೆ ಇದು ಒಂದು ಯೋಜನೆ ಹೌಸಿಂಗ್ ಬೋರ್ಡ್ದು ಏನು ಕ್ವೀನ್ ಸಿಟಿ ಪಕ್ಕದಲ್ಲಿ ಬೇಕು ಅಂತೇಳಿ ಹೌಸಿಂಗ್ ಬೋರ್ಡ್ ಯೋಜನೆ ಬಗ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಜನವರಿ ತಿಂಗಳಲ್ಲಿ ಮಾನ್ಯ ಅಧ್ಯಕ್ಷರು ಶಿವಲಿಂಗೇಗೌಡರ ನೇತೃತ್ವದಲ್ಲಿ ಸಭೆ ನಡೀತು. ಅವತ್ತು ಮಾಗಡಿ ಬಾಲಕೃಷ್ಣಣ್ಣವರು, ನಮ್ಮ ಶರತಣ್ಣ, ನಾನು, ಶ್ರೀನಿವಾಸ್ ಅವರು, ನೆಲಮಂಗಲ ಸೀನಣ್ಣವರು ಎಲ್ಲರೂ ಆ ಸಭೆಯಲ್ಲಿ ಭಾಗವಹಿಸಿದ್ವಿ. ಸೋಲೂರು ಹತ್ರ ಒಂದು ಹೌಸಿಂಗ್ ಮಾಡಬೇಕು, ಇಲ್ಲೊಂದು ಹೌಸಿಂಗ್ ಮಾಡಬೇಕು, ಇವಾಗ ಏನು ಕೊಟ್ಟಿರುವಂಥ ಪ್ರಪೋಸಲ್ಲು, ಮತ್ತು ಹೊಸಕೋಟೆಯಲ್ಲಿ ನಂದಗುಡಿ ಏನು ಅವಾಗಲೇ ಟೂ ತೌಸಂಡ್ ಸಿಕ್ಸಲ್ಲಿ ನೋಟಿಫಿಕೇಶನ್ ಮಾಡಿದರು. ಸೋಲೂರ್ದು ಟೂ ತೌಸಂಡ್ ಸಿಕ್ಸ್ ನೋಟಿಫಿಕೇಶನ್ ಮಾಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಕುಮಾರಣ್ಣವ್ರು ಮಾಡಿರುವಂಥ ನೋಟಿಫಿಕೇಶನ್.
ಅವತ್ತಿನ ಸಭೆಯ ಪ್ರೊಸೀಡಿಂಗ್ಸಲ್ಲೇ ಯಾವುದೇ ಕಾರಣಕ್ಕೂ ನಮ್ಗೆ ಈ ಹೌಸಿಂಗ್ ಬೋರ್ಡ್ ಬೇಡ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಜನವರಿಯಲ್ಲೇ ಪ್ರೊಸೀಡಿಂಗ್ಸನ್ನು ನಾನು ಕೊಟ್ಟಿರುವಂಥದ್ದು. ಅದು ಸಹ ಮೊನ್ನೆ ನಿನ್ನೆ ನಿನ್ನೆ ಬೆಳಗ್ಗೆ ಹೋಗಿ ಶಾಸಕರನ್ನ ಭೇಟಿ ಮಾಡಿದ್ವಿ ಮತ್ತು ಹೌಸಿಂಗ್ ಬೋರ್ಡ್ನ ಕಮಿಷನರನ್ನು ಸಹ ಭೇಟಿ ಮಾಡಿದ್ವಿ. ಮೊದಲನೇ ದಿನನೇ ನಾನು ಇವ್ರಿಗೆ ತಿಳಿಸ್ಕೊಟ್ಟೆ, ಮಂತ್ರಿಗಳು ಸಚಿವರ ಹತ್ರನೂ ಹೋಗಿದ್ವಿ, ಕ್ಷಮೆ ಇರಲಿ, ಜಮೀರ್ ಅಹಮದ್ ಖಾನ್ ಅವರು ಸಚಿವರು ನಿನ್ನೆ ಸಿಕ್ಕಿದ್ರು.
ಮಂತ್ರಿಗಳ ಹತ್ರ, ಶಾಸಕ,
ಏನಾಗುತ್ತೆ ಇವತ್ತಿನ ಕಾಲಘಟ್ಟದಲ್ಲಿ, ಮೊದಲನೇ ದಿನ ಎಲ್ಲ ರೈತರು ಬಂದಾಗಲೂ ನಾನು ಹೇಳಿದೆ, ಆ ಸ್ಕೆಚ್ ಕೊಟ್ಟಿರೋಂಥವ್ರ ಮೇಲೆ ಫಸ್ಟು ನೀವು ಕಂಪ್ಲೇಂಟ್ ಬುಕ್ ಮಾಡಿ. ಯಾಕೆಂದರೆ ನಾವು ಪ್ರತಿಯೊಬ್ಬರು, ಈಗ ನಾನೊಬ್ಬ ಚುನಾಯಿತ ಜನಪ್ರತಿನಿಧಿ, ನನ್ನ ಕೈಯಲ್ಲೂ ನಾವು ಏನು ಪ್ರಮಾಣ ವಚನ ತಗೊಳ್ಳುವಾಗ ಯಾವುದೇ ಇನ್ಫಾರ್ಮೇಷನನ್ನು ಶೇರ್ ಮಾಡಬಾರ್ದು ಅಂತಿರುತ್ತೆ. ಇವತ್ತು ಒಂದು ಖುಷಿಯಾದಂಥ ಕಾರಣ, ನಿಮ್ಗೆ ಯಾರಿಗೂ ನೋಟಿಸ್ ಬಂದಿಲ್ಲ. ನೋಟಿಸ್ ಬರೋಕ್ಕೆ ಮುಂಚೆನೇ ನೀವೇನು ಸಭೆ ನಡೀತಾ ಇದೆ, ಈ ರೀತಿ ಚರ್ಚೆ ನಡೀತಾ ಇದೆ ಅಂತಾಗಲೇ ಎಚ್ಚೆತ್ಕೊಂಡಿರೋದಕ್ಕೆ ನಿಮ್ಮಂತಹ ಪ್ರಜ್ಞಾವಂತ ರೈತರಿಗೆ ನಾನು ಖಂಡಿತವಾಗ್ಲೂ ಶಬಾಷ್ಗಿರಿಯನ್ನ ಈ ಸಭೆಯ ಮೂಲಕ ತಮ್ಮೆಲ್ರಿಗೂ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಯಾರಿಗೂ ಫೋರ್ ಒನ್ ನೋಟಿಸ್ ಏನು ಬಂದಿಲ್ಲ, ಯಾರಿಗೂ ಸ್ಕೆಚ್ ಬಂದಿಲ್ಲ, ಯಾರಿಗೂ ಏನು ನೋಟಿಸ್ ಬಂದಿಲ್ಲ. ಆದರೆ ವಿಧಾನಸೌಧದಲ್ಲಿ ಹೌಸಿಂಗ್ ಇಲಾಖೆಯಲ್ಲಿ ಈ ಪ್ರಾಜೆಕ್ಟ್ ಬಗ್ಗೆ ಚರ್ಚೆ ಬರ್ತಿರೋಂಥ ನೋಟಿಫಿಕೇಶನ್ ಬಂದಿದ ತಕ್ಷಣ ತಾವು ಎಚ್ಚೆತ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ನಿನ್ನೆ ಸಚಿವರು, ಆ ಈಗಾಗಲೇ ಪ್ರಮುಖರು, ನಮ್ಮ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಚೇರ್ಮನ್ರು ಮತ್ತು ಅಧ್ಯಕ್ಷರು ಉಗ್ರಪ್ಪಣ್ಣವರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಬಂದಿದ್ರು. ಯಾವುದೇ ಕಾರಣಕ್ಕೂ ಯಾವುದೇ ರೈತರ ಭೂಮಿಯನ್ನ ನಾವು ಕೆ ಎಚ್ ಬಿ ಅವ್ರು ತಗೊಳ್ಳಲ್ಲ ಅಂತ ಹೇಳಿ ನಿನ್ನೆ ಈಗಾಗಲೇ ಸಚಿವರು ತಿಳಿಸಿದ್ದಾರೆ. ಆದರೂ ನಾವು ನಾನು ಅವತ್ತೇ ಲೆಟರ್ ಕೊಟ್ಟಿದ್ದೀನಿ, ತಮ್ಮೆಲ್ರಿಗೂ, ತಾವು ಸಹ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀರಾ, ಹೌಸಿಂಗ್ ಬೋರ್ಡ್ ಕಮಿಷನರ್ಗೂ ಕೊಟ್ಟಿದ್ದೀರಾ, ಮಿನಿಸ್ಟ್ರಿಗೂ ಕೊಟ್ಟಿದ್ದೀರಾ, ಹೌಸಿಂಗ್ ಸೆಕ್ರೆಟರಿಗೂ ಕೊಟ್ಟಿದ್ದೀರಾ, ಚೀಫ್ ಮಿನಿಸ್ಟ್ರಿಗೂ ಕೊಟ್ಟಿದ್ದೀರಾ.
ಚೀಫ್ ಮಿನಿಸ್ಟರ್ಗೂ ಕೊಟ್ಟಿದ್ದೀವಿ.
ಅವತ್ತಿನ ಕಾಲದಲ್ಲಿ ಓ ಎಸ್ ಕಾಪಿ ಪ್ರತಿಯೊಬ್ಬರು it O C copy ಇಟ್ಕೊಂಡಿದ್ದೀರಾ ನೀವು. ಹಾಗಾಗಿ ಯಾವುದೇ ಕಾರಣಕ್ಕೂ ನನಗಿರುವಂಥ ಮಾಹಿತಿಯಲ್ಲಿ ನಿನ್ನೆ ಸಚಿವರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಈ ಈ ಪ್ರಾಜೆಕ್ಟ್ ಮುಂದುವರಿಯಲ್ಲ ಹಂಗಂತ ಹೇಳಿ ಇವತ್ತು ಶುರುವಾಗಿರುವಂಥ ಹೋರಾಟ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ, ಯಾಕಂದರೆ ಇದು ಒಂದು ಗ್ರಾಮಕ್ಕೆ ಒಂದು ಭಾಗಕ್ಕಲ್ಲ, ನಾಳೆ ರೈಲ್ವೆ ಅವರು ಒಂದು, ನಾನು ಯಾವುದೇ ಪಕ್ಷದ ಶಾಸಕ ಇರ್ಬೋದು, ನಾನು ಶಾಸಕ ಇರ್ಬೋದು, ಸರ್ಕಾರ ಯಾವುದೇ ಇರ್ಬೋದು, ನಾಳೆ ರಿಂಗ್ ರೈಲ್ ಅಂತ ಹೇಳಿ ಒಂದು ರೈಲ್ ನೆಟ್ವರ್ಕ್ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಮುನ್ನೂರು ಮುನ್ನೂರು ಅಡಿ ತಗಂತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಈ ಸಭೆ ಮೂಲಕನೇ ಮುನ್ನೂರು ಮೀಟ್ರ್ ಮುನ್ನೂರು ಅಡಿ ಅದು ಇನ್ನೂ ಕ್ಲಾರಿಟಿ ಇಲ್ಲ, ಬಟ್ ಈ ಸಭೆ ಮೂಲಕನೇ ನಾನಂತೂ ಬಹಿರಂಗವಾಗಿ ಅದ್ರ ವಿರುದ್ಧವಾಗಿ ಹೋರಾಟಕ್ಕೆ ರೈತರ ಜೊತೆ, ತಾಲೂಕಿನ ಜನತೆಯ ಜೊತೆ ಈ ಮೂಲಕ ನಾನಂತೂ ಕರೆಯನ್ನ ಕೊಡ್ತೀನಿ.
ಮುನ್ನೂರು ಮೀಟ್ರ್ ಸರ್.
ಆ ರೈಲ್ ವಿರುದ್ಧ ನಮ್ಗೆ ಯಾವುದೇ ಕಾರಣಕ್ಕೂ ಪೆರಿಫೆರಲ್ ರಿಂಗ್ ನೆಟ್ವರ್ಕ್ ಬೇಡ. ಇರೋ ಅಂತ ಏನೋ ನಮ್ಮ ಸಬರ್ಬನ್ ರೈಲು ಇವತ್ತವರೆಗೂ ರಾಜನಕುಂಟೆಗೆ ಬಂದಿದೆ. ಮೊನ್ನೆ ಸಚಿವರು ಬಂದಾಗ ಸೋಮಣ್ಣ ಸಾಹೇಬ್ರ ಹತ್ರ ಇದನ್ನ ನಾನು ಡಿಸ್ಕಸ್ ಮಾಡಿದ್ದೀನಿ.
ಏನು ರಾಜನಕುಂಟೆವರೆಗೂ ಎಲೆಕ್ಟ್ರಾನಿಕ್ ಸಿಟಿಯಿಂದ ಹಿಡಿದು ಸಬರ್ಬನ್ ರೈಲು ರಾಜನಕುಂಟೆವರೆಗೂ ಇದೆ. ರಾಜನಕುಂಟೆಯಿಂದ ಇನ್ನೊಂದು ಸ್ಟಾಪ್ ದೊಡ್ಡಬಳ್ಳಾಪುರ ಬಂದರೆ ನಮಗೆ ಸಾಕು, ನಮ್ಗೆ ಯಾವುದೇ ರೀತಿಯಾದಂಥ ರೈಲ್ ನೆಟ್ವರ್ಕ್ ಬೇಡ ಅಂತೇಳಿ ಈಗಾಗಲೇ ನಾನು ಮನವಿಯನ್ನು ಸಲ್ಲಿಸಿದ್ದೀನಿ, ಕೇಂದ್ರ ಸರ್ಕಾರಕ್ಕೂ ಸಲ್ಲಿಸಿದ್ದೀನಿ, ಅಶ್ವಿನ್ ವೈಷ್ಣವ್ ಅವ್ರಿಗೂ ಸಲ್ಲಿಸಿದ್ದೀನಿ. ಯಾವುದೇ ಕಾರಣಕ್ಕೂ ರೈತರು ಆ ನೋಟಿಸ್ಗಳೇನಾದರೂ ಬಂದರೆ, ಯಾಕಂದರೆ ಪಕ್ಕದಲ್ಲಿ ಇದ್ರ ಬಗ್ಗೆ ಭಾಳಷ್ಟು ಸಾರಿ ಭಾಳಷ್ಟು ದೇವಸ್ಥಾನಗಳ ಬಗ್ಗೆ, ಈಗ ಉದಾಹರಣೆಗೆ ಮಂಡಿಬೇಡ್ರಳ್ಳಿಲಿ ಕೆಂಪಮ್ಮನ ದೇವಸ್ಥಾನ ಇದೆ, ಅಲ್ಲಿ ಪ್ರತಿಯೊಬ್ಬರು ಬಂದು ಇಲ್ಲಿ ನಮ್ಮ ರೈಲು ಹೋಗ್ತಾ ಇದೆ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ರೈತರು ಹೆದರೋಂಗಿಲ್ಲ. ಯಾವುದೇ ರೈಲ್ವೆ ಪ್ರಾಜೆಕ್ಟ್ ಆದ್ರೂ ಅದ್ರ ವಿರುದ್ಧವಾಗಿ ಹೋರಾಟಕ್ಕೆ ಇದೇ ರೀತಿಯಲ್ಲಿ ಸಂಘಟನೆಗಳನ್ನು ಈ ಮೂಲಕ ನಾನು ಶಾಸಕನಾಗಿ ಮನವಿಯನ್ನ ಮಾಡ್ತೀನಿ. ಮುಂದಿನ ಹೋರಾಟಗಳಿಗೂ ಸಹ ತಮ್ಮೆಲ್ಲರ ಬೆಂಬಲ ಇರಲಿ. ಇದ್ರ ಜೊತೆಗೆ ಇನ್ನೂ ಎರಡು ಮೂರು ಏನೋ ಒಂದು ಸೋಲಾರ್ ಪ್ರಾಜೆಕ್ಟ್ ಬಗ್ಗೆ ಈಗಾಗಲೇ ಮಾನ್ಯ ಮಾನ್ ಮಾಜಿ ಶಾಸಕರು ಹೇಳಿದ್ರು. ಸೋಲಾರ್ ಪ್ರಾಜೆಕ್ಟ್ಗೆ ಸರ್ಕಾರಿ ಗೋಮಾಳ ಪೂರ್ತಿ ಸರ್ಕಾರಿ ಗೋಮಾಳವನ್ನು ರೈತರಿಗೆ ಗ್ರ್ಯಾಂಟ್ ಮಾಡಬೇಕು ಅಂತ ವಿಧಾನಸೌಧದಲ್ಲಿ ಎದ್ದು ನಿಂತ್ಕೊಂಡು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಸ್ವಾಧೀನ ಇರುವಂಥ ನಿಜವಾದ ರೈತರು ಫಾರಂ ಫಿಫ್ಟಿ ಹಾಕ್ಕೊಂಡಿದೆ, ಫಿಫ್ಟಿ ತ್ರೀ ಹಾಕ್ಕೊಳ್ಳದೆ ಈಗ ಫಿಫ್ಟಿ ಸೆವೆನ್ ಹಾಕ್ಕೊಂಡಿದ್ದಾರೆ. ಅವ್ರಿಗೇನಾದರೂ ಮಂಜೂರಿ ಮಾಡಿಕೊಡ್ಬೇಕು ಅಂದರೆ ಸುಪ್ರೀಂ ಕೋರ್ಟ್ ರೂಲ್ಸನ್ನು ಮಾತಾಡ್ತಾರೆ. ಮಾನ್ಯ ಕಂದಾಯ ಸಚಿವರೇ ಸುಪ್ರೀಂ ಕೋರ್ಟಲ್ಲಿ ಅದಕ್ಕೆ ಗೋಗಳ ರಾಸುಗಳ ರೇಷಿಯೋ ಪ್ರಕಾರ ನಾವು ಭೂಮಿ ಮುಡಬೇಕು ಅಂತಾರೆ. ಇವತ್ತಿರುವಂಥ ಸಂಪೂರ್ಣ ಗೋಮಾಳವನ್ನು ಒಂದು ಸೋಲಾರ್ ಕಂಪನಿಗೆ, ಆ ಸೋಲಾರ್ ಕಂಪನಿ ಯಾರ್ದೋ ಏನು ಅದನ್ನು ನಾನು ಮಾತಾಡೋಕೆ ಹೋಗಲ್ಲ. ಯಾವುದೇ ಕಾರಣಕ್ಕೂ ಅದು ಮುಂದುವರಿಬಾರ್ದು. ಗೋಮಾಳಗಳು ನಮಗೆ ಬೇಕು, ಮುಂದಕ್ಕೆ ನಮ್ಗೆ ಯಾವುದೋ ಒಂದು ಕಾಲೇಜ್ ಬೇಕು. ಮೇಡಮ್ ಹೇಳಿದ್ರು ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಬೇಕಾಗುತ್ತೆ, ಒಂದು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಬೇಕಾಗುತ್ತೆ, ಒಂದು ಆಸ್ಪತ್ರೆ ಬೇಕಾಗುತ್ತೆ, ಒಂದು ಕ್ರಿಟಿಕಲ್ ಕೇರ್ ಸೆಂಟರ್ ಬೇಕಾಗುತ್ತೆ. ಹೈವೇ ಬಂದಿದೆ. ಯಾವುದೇ ಕಾರಣಕ್ಕೂ ಹುಲ್ಕುಂಟೆ ಭಾಗ ಆಗ್ಬೋದು, ಬೆಳವಂಗ್ಲ ಆಗ್ಬೋದು, ತಾಲೂಕಿನ ಯಾವುದೇ ಹೋಬಳಿಯಲ್ಲಿ ಒಂದು ಎಕರೆನೂ ಅಕ್ವಿಸೇಷನ್ಗೆ ನೀವು ಯಾರೂ ಬಿಡಬಾರ್ದು. ನೀವು ಅದರ ವಿರುದ್ಧವಾಗಿ ನಾವೆಲ್ಲ ಪ್ರತಿಯೊಂದು ಪಂಚಾಯತಿಯಲ್ಲಿ ನಗರಸಭೆಯಲ್ಲಿ ಟೆರಾವನ್ನು ಹೊರಡಿಸಿ ಯಾವುದೇ ಪ್ರತಿನಿಧಿಗಳು, ಮೇಡಮ್ ಅವ್ರು ಹೇಳಿದ್ರು, ಗ್ರಾಮ ಪಂಚಾಯತಿಯಿಂದ ಹಿಡಿದು up to M L A ಸ್ಥಾನದವರೆಗೂ ಪ್ರತಿಯೊಬ್ಬರು ರೆಸೊಲ್ಯೂಷನನ್ನು ಮಾಡಿ ಇಂಡಿಪೆಂಡೆಂಟ್ ಬಾಡೀಸ್ ಯಾವ್ದಿರ್ತವೆ, ಸಂಘಟನೆಗಳು ಯಾವ್ದಿರ್ತವೆ, A P M C, T A P M Cs ರೈತರ ಪರವಾಗಿ ನಡೆಯುವಂಥ ಎಲ್ಲ ಎಂ ಪಿ ಸಿ ಎಸ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಇವತ್ತು ನಾವೆಲ್ಲ ದೃಢ ಸಂಕಲ್ಪವನ್ನು ತೊಟ್ಕೊಂಡು ಯಾವುದೇ ಕಾರಣಕ್ಕೂ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇನ್ನು ಮುಂದಕ್ಕೆ ಒಂದು ಇಂಚ್ ಭೂಮಿಯನ್ನು ಸಹ ಸ್ವಾಧೀನಕ್ಕೆ ನಮ್ಮೆಲ್ಲರ ವಿರೋಧ ಇರಲಿ ಅಂತ ತಮ್ಮೆಲ್ಲರಲ್ಲೂ ರೈತ ಬಾಂಧವರಲ್ಲಿ ನಾನು ವಿಶೇಷವಾಗಿ ಕೇಳಿಕೊಂಡು, ಹೆಣ್ಮಕ್ಳಿಗೆ ಎಲ್ಲ ತಾಯಂದ್ರು ತಾವು ಬಂದಿರೋಂಥವ್ರಿಗೆ ನಾನು ಈ ಮೂಲಕ ತಿಳಿಸುವಂಥದ್ದು, ಯಾವುದೇ ರೀತಿಯಾದಂಥ ಆತಂಕವನ್ನು ಪಡಬೇಡಿ. ಯಾವುದೇ ರೈತನ ಒಂದು ಇಂಚು ಭೂಮಿಯನ್ನ ಬಲವಂತವಾಗಿ ಸ್ವಾಧೀನ ಪಡಿಸ್ಕೊಳ್ಳಿಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಅದ್ರ ವಿರುದ್ಧವಾಗಿ ನಿಮ್ಮೆಲ್ಲರ ಜೊತೆ ಖಂಡಿತವಾಗ್ಲೂ ನಾವೆಲ್ಲರೂ ಒಗ್ಗಟ್ಟಾಗಿ ಕುತ್ಕೊಂತೀವಿ ಮತ್ತು ಅದಕ್ಕೆ ಸನ್ನಿವೇಶ ಬಂದಾಗ ಉಗ್ರವಾದಂಥ ಹೋರಾಟಕ್ಕೂ ಸಹ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ಈ ಸಭೆಗೆ ಏನು ಹೋರಾಟಕ್ಕೆ ಸಹಕಾರ ನೀಡಿದಂಥ ಎಲ್ಲ ಸಂಘಟನೆಗಳು, ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಮತ್ತು ಎಲ್ಲ ಎಲ್ಲ ತಾಲೂಕಿನ ಎಲ್ಲ ಹಿರಿಯರಿಗೆ ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.